ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆ ಕೊನೆಯಲ್ಲಿ ನನ್ನ ಮೊದಲ ಇಂಟರ್ವ್ಯೂ ಇದೆ. ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಜಮೀನು ಹತ್ರ ಬಂದಿದ್ದೀನಿ. ಲೇಬರ್ ಬರ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಂದಿಲ್ಲ. ಗುರು ಈರುಳ್ಳಿ ತಗೊಂಡಾಯ್ತು. ನಾ ಎರಡು ಕೆ ಜಿ ತಗೊಂಡು, ಮದನ ಒಂದು ಕೆ ಜಿ ತಗೊಂಡ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂದಾಗೆ ಇವತ್ತು ಬ್ಲಾಗ್ ಶುರು ಮಾಡ್ತಾ ಇರೋದು ಬೆಳಗ್ಗೆ ಬೆಳಗ್ಗೆನೆ. ಸ್ವಲ್ಪ ನಮ್ಮ ಇಡ್ಲಿ ಅವರು ಕೂತಿದ್ದಾರೆ, ಏನೋ ರೆಡಿ ಮಾಡ್ತಾ. ಅದ್ರ ಜೊತೆ ಕೆಲವೊಂದು ಐಟಮ್ ಬೇಕು ಅಂತ ಕೇಳಿದ್ರು, ಅದನ್ನು ತಗೊಂಡು ಬಂದಿದ್ದೀನಿ. ಏನಕ್ಕೆ ಇಡ್ಲಿ
ಮಶ್ರೂಮ್ ಬಿರಿಯಾನಿ.
ಇವಾಗ ಮಾಡ್ತಾಯಿದೀಯಾ?
ಹೌದು,
ಹ್ಞೂ, ಮಾಡಿ ಮಾಡಿ. ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದಾಳೆ ನಮ್ಮ ಮೇಘ. ಆ್ಯಕ್ಚುಲಿ ಏನಪ್ಪ ಅಂದರೆ, ನಾವು ಹಿಂದ್ಗಡೆ ಮನೆ ಶಿಫ್ಟ್ ಆಗಿದ್ದೀವಿ, ಅಡುಗೆ ಮನೆ ಎಲ್ಲ. ರೀಸನ್ ಇಷ್ಟೇ, ನಮ್ಮದು ಮನೆದು ಸ್ವಲ್ಪ ಅಡುಗೆ ಮನೆ ಮತ್ತು ಒಂದೆರಡು ರೂಮ್ದು ಪ್ರಿಪ್ ರೆಡಿ ಮಾಡಬೇಕಿತ್ತು. ಅದಕ್ಕೋಸ್ಕರ ಹಿಂದ್ಗಡೆ ಮನೆಗೆ ಎಲ್ಲ ಶಿಫ್ಟ್ ಆಗಿಬಿಟ್ಟಿದ್ದೀವಿ. ಇದು ನಮ್ಮ ರೇಷ್ಮೆ ಮನೆ. ಅಲ್ಲಿಗೆ ಸದ್ಯಕ್ಕೆ ಊಟ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ. ಅದೇನು ಸಡನ್ನಾಗಿ ಮಶ್ರೂಮ್ ಬಿರಿಯಾನಿ? ಹಾಂ,
ಸುಮ್ಮನೆ ಮಶ್ರೂಮ್ ತಂದಿದ್ವಲ್ಲ ಅದು.
ಹ್ಞೂ ಸರಿ, ಮಾಡಿ ಮಾಡಿ. ಫೈನಲಿ ವೆಜ್ ಯಾವುದದು ಮಶ್ರೂಮ್ ಬಿರಿಯಾನಿ ರೆಡಿ ಆಯಿತು.
ಮಶ್ರೂಮ್
ಟೇಸ್ಟಾಗಿದೆ.
ಚೆನ್ನಾಗಿದೆ.
ಸರಿ, ನನ್ನ ತಟ್ಟೆಗೂ ಬಂತು. ಇಲ್ಲಿ ನೋಡಿ, ಮಶ್ರೂಮು ಎಲ್ಲ ಬೆಂದು ಹೋಗೈತೆ. ಇವಾಗ ತಿಂಡಿ ಮಾಡ್ಕೊಂಡು ಹೊರಡಬೇಕು ನಾನು ಮತ್ತು ನಮ್ಮ ಇಡ್ಲಿ ಇಬ್ಬರು ಕೂಡ. ಇವತ್ತು ನಾನು ರೆಡಿಯಾಗಿ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀನಿ. ಏನಪ್ಪ ರೀಸನ್ ಅಂದರೆ, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆ ಕೊನೆಯಲ್ಲಿ ನನ್ನ ಮೊದಲ ಇಂಟರ್ವ್ಯೂ ಇದೆ. ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಹೆಲ್ಮೆಟ್ ತಗೊಂಡಿದ್ದೀನಿ, ಮತ್ತು ನೋಡ್ತಾ ಇರ್ಬೋದು ಬ್ಯಾಗ್ ಹಾಕ್ಕೊಂಡು ಫಾರ್ಮಲ್ಸ್ ಡ್ರೆಸ್ಸಲ್ಲಿ ರೆಡಿಯಾಗಿದ್ದೀನಿ. ಇವತ್ತೊಂದು ಇಂಟರ್ವ್ಯೂ ಇದೆ, ಇಂಟರ್ವ್ಯೂ ಕ್ರ್ಯಾಕ್ ಮಾಡಬೇಕು ಲೋಕಲಲ್ಲೇ. ತುಂಬ ದಿನ ಆಯಿತು, ಅಂದರೆ ಸ್ವಲ್ಪ ಗ್ಯಾಪ್ ಆಗಿಬಿಡ್ತಾ ಅಷ್ಟೇ. ಇಂಟರ್ವ್ಯೂ ಅಟೆಂಡ್ ಮಾಡಿ ನಗರ ಹೋಗ್ತಾ ಇದ್ದೀನಿ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ. ಮತ್ತೆ ಸಿಗ್ತೀನಿ ಅಲ್ಲೋಗಿ. ನನ್ನ ಬೈಕ್ ಕೂಡ ರೆಡಿ ಆಗೈತೆ ನನ್ನ ಸಪೋರ್ಟ್ಗೆ. ಬನ್ನಿ, ಬೈಕ್ ಎತ್ಕೊಂಡು ಹೋಗೋಣ. ಕೀಯಲ್ಲಿ ಕೀ ಜೇಬಲ್ಲೇ ಐತೆ. ಬೆಳಗ್ಗೆ ಚಾವಡಿ ಹತ್ರ ಯಾರೂ ಇಲ್ಲ, ಗಣೇಶ ಸಿಂಗಲಾಗಿ ಒಬ್ಬನೇ ಕೂತಾನೆ ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು.
ಗುರು ಏನಪ್ಪ ಅಂದರೆ ಬಂದಿದ್ದಂಥ ಕೆಲಸ ಮುಗೀತು, ಇಂಟರ್ವ್ಯೂ ಆಯಿತು. ಇವಾಗ ನೆಕ್ಸ್ಟು ಡಾಕ್ಯುಮೆಂಟೇಷನ್ ಇದೆ, ಮತ್ತು ಜಾಯ್ನಿಂಗ್ ಡೇಟ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ಏನು ವರ್ಕು ಅಂತ ಸದ್ಯಕ್ಕೆ ಹೇಳಲ್ಲ, ನೆಕ್ಸ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಮತ್ತೆ ನಮ್ಮ ಮನೆ ಕಡೆ ಹೊರಡೋಣ, ಟೈಮ್ ಇಲ್ಲ, ನನಗೂ ಕೂಡ ಬೇರೆ ಕೆಲಸ ಇದೆ ಜಮೀನಲ್ಲಿ, ಅದು ಮುಗಿಸ್ಬೇಕು, ಅದಕ್ಕೋಸ್ಕರ ಮನೆ ಕಡೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಗರ ಬಂದು ಹೊರಗಡೆ ಬಂದೆ, ಸಿಟಿಯಿಂದ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೂ ಕೂಡ ಕೆಲಸ ಮುಗೀತು, ಬಂದಂಥ ಕೆಲಸ. ಇವಾಗ ಮತ್ತೆ ರಿಟರ್ನ್ ಹೋಗ್ಬೇಕು, ಹೋಗ್ ಹೊರಡ್ತೀನಿ ಇವಾಗ. ಗುರು ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಬರೋದು ಇಷ್ಟೊತ್ತಾಯ್ತು, ಅಂತೂ ಇಂತೂ ಊರ ಕಡೆ ಬಂದೆ ನಾನು. ಜಮೀನ್ ಹತ್ರ ಬಂದಿದ್ದೀನಿ. ಲೇಬರ್ ಬರ್ತಾನೆ ಅಂತ ಅನ್ಕೊಂಡಿದ್ದೆ, ಬಂದಿಲ್ಲ. ಇಲ್ಲಿ ನೋಡಿ, ಇದೇ ಜಮೀನಿಗೆ ಇವಾಗ ಜೋಳ ಹಾಕ್ಬೇಕು. ಎಲ್ಲ ಆರಂಭದ ಕೆಲಸ ಎಲ್ಲ ಮುಗ್ದೈತೆ. ಏರ್ ಕರೆಸ್ಬಿಟ್ಟು ಆಳುಗಳು ಕರೆಸಿ ಜೋಳ ಹಾಕಿಸ್ಬೇಕು. ಸ್ವಲ್ಪ ಕೆಲಸ ಇರೋದ್ರಿಂದ ಪೆಂಡಿಂಗ್ ಇಟ್ಟಿದ್ದೀವಿ. ಇವಾಗ ನಮ್ಮ ಮದನ ಮತ್ತು ನಮ್ಮ ದರ್ಶು ಇಬ್ಬರು ಹೊರಗಡೆ ಕಾಯ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀನಿ. ನಗರ ಹೋಗಿದ್ದು ಬಂದೆ ಆವಾಗಲೇ, ಹೋಗಿದ್ದು ಬಂದು ಮನೆ ಹತ್ರ ಇದ್ದೆ. ಜಮೀನು ಹತ್ರ ಹೋಗ್ಬೇಕಿತ್ತಲ್ಲ ಅಂತ ಹೇಳಿದ್ರು, ಹೋಗಿದ್ದು ಜಮೀನು ಹತ್ರ ಬಂದಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ. ಮನೆ ಕಡೆ ಹೋಗೋದು, ಮನೆ ಕಡೆ ಹೋಗಲ್ಲ, ಮತ್ತೆ ಬೇರೆ ಕಡೆ ಹೋಗ್ಬೇಕು. ನಮ್ಮ ಮದನ ಅವರು ಅಲ್ಲಿ ಕಡೆ, ಅಲ್ಲಿ ಹೋಗಿದ್ದು ಮತ್ತೆ ಸಂತೆ ಕಡೆ ಹೋಗ್ಬೇಕು. ನಾವು ವೀಡಿಯೋ ಮಾಡೋವಾಗ ಎಲ್ಲ ಬರೀ ಮಂಗಳವಾರನೇ ಸಿಗ್ತೈತೆ, ನಮ್ಮೂರು ಸಂತೆನೇ ಬರ್ತೈತೆ ಪ್ರತಿ ವಾರನೂ. ನೋಡಿ ಇಲ್ಲಿ ನಿಂತು ಇಲ್ಲಿ ನಮ್ಮ ಮದನ ಗೇಟ್ ಹತ್ರ. ಹೋಗೋಣ ನಡಿ ಹೋಗ. ಮದನನ ಬೈಕ್ನೇ ತಗೊಬನ್ನು, ನನ್ನ ಬೈಕ್ ಅಲ್ಲೇ ಮನೆ ಹತ್ರ ನಿಲ್ಲಿಸ್ಬಿಟ್ಟು. ಇವತ್ತು ನಾಟು ಅವನೇ ಜೊತೆಗೆ. ಬಮ್ಮ ಆತ ಸ್ಟಾರ್ಟ್ ಮಾಡು.
ನೋಡಮ್ ಬಿಡೋಣ ಮುಂದೆ ಆಯಿತು.
ನಮ್ಮ ನಾಟು ಫುಲ್ ಬಿಸಿ. ಕೆಂಚ ಹೊಲಕ್ಕೆ ಬಂದೇವಿ, ಕಾಯಿ ಕಡಿತಾವನೆ ಕೆಂಚ. ಇಲ್ಲಿ ನೋಡಿ ಉಳ್ಳಿ ಹಾಕಿದ್ದು, ಉಳ್ಳಿ ಎಲ್ಲ ಬಂದೈತೆ. ಕಿತ್ತೇಮ್ಮ ಎಳ್ನೀರು ಕೀಳಮ್ಮ ಹಂಗೆ ಒಂದೆರಡ.
ಕಾಯಿ ಕೇಳ್ತಾನ, ಎಲ್ಲೇ ಕೇಳ್ತಿಲ್ಲ.
ಆ ಮಾರಿಗುಡಿಗೆ ಎರಡು ಎಳ್ನೀರು ಕೀಳು, ನಮ್ಗೊಂದು ನಾಲ್ಕು ಕೀಳು ಕುಡಿಯೋ. ಕಿತ್ನ ಅದು ಏನು ಮಾಡಿನ ನಮ್ಮ ಕೆಂಚ ಒಟ್ಟಿನಲ್ಲಿ. ಮದನ ಅವರ ಹೊಲಕ್ಕೆ ಬಂದು ನೋಡಿ ಜೋಳ ಪರವಾಗಿಲ್ಲ ಬಂದ್ಬಿಡ್ತು, ಒಂದು ತಿಂಗಳಿಗೆ ಬಂದೈತೆ. ನೀರು ಬಿಟ್ಟವನೇ ಕೆಂಚ, ಯಾವ್ದಕ್ಕೆ ಹೋಯ್ತಿತ್ತು ಅಂತ ಗೊತ್ತಿಲ್ಲ ಅವನಿಗೆ. ಸುಮ್ಮನೆ ಯಾವ್ಯಾವ್ದು ಕತ್ತಿರ್ದು ಬಿಟ್ಟು ನೀರನ್ನ ಇಲ್ಲಿ ಸುಮ್ಮನೆ ಚಾಡಿಸ್ತವನೆ. ಮದನ ನೀರು ಕಟ್ಬೇಕು ಅಂತಾನೆ, ಆದರೂ ನೀರು ಇವ್ರು ಬಿಡ್ತಾ ಇಲ್ಲ ಇಲ್ಲಿ.
ಅಲಸಂದ ಹಾಕಿರೋದು ಇದು. ಒಂದ್ಗಳು ಓಡಾಡಿದವ ಸರಿ, ಮತ್ತೆ ಬಲನೂ ಬಿಡ್ದೆ ಅದಕ್ಕೆ ಕೂತಿದ್ದ ನೀವು. ನೋಡಿ ಜೋಳನ ಚೆನ್ನಾಗಿ ಬಂದೈತೆ ಒಟ್ಟಿನಲ್ಲಿ. ಬಲ ಬಿಡ್ಬೇಕು ಸುತ್ತಾವ, ಬಲ ಬಿಡ್ತಿಲ್ಲ ಇವ ಕೆಂಚ. ಇಲ್ಲಿ ನಾಟು ನಾಟು ಸ್ವಲ್ಪ ಇಂಜುರಿ ಪ್ಲೇಯರ್ ಆಗೋಗಿ ಏನು ಮಾಡೋಕ್ಕಾಯ್ತಿಲ್ಲ ಅವನ್ಗೆ. ಒಂದು ಕೈ ಅಳ್ಳಾಡಿಸ್ಕೊ ಓಡಾಡ್ತಾವನ ಅಲ್ಲಿ. ಕೆಂಚ ಎಳ್ನೀರು ಏ ಕಿತ್ತಾಕು. ಬಸ್ ಸ್ಟ್ಯಾಂಡ್ ಬಂದಿವೆ ಗುರು, ಸಂತೆಗೆ ಹೋಗ್ಬೇಕು. ನಮ್ಮೂರ್ಲಿ ಸರ್ಕಲ್ ಮಾತ್ರ ದೊಡ್ಡದಾಗೈತೆ, ಆದ್ರೆ ಬಸ್ ಸ್ಟ್ಯಾಂಡ್ ಮಾತ್ರ ಇಲ್ಲ ಯಾವ್ದುವೆ. ನೋಡಿ ಇದು ನಗರದ ರೋಡು. ಏನ ನಡಿ ಆಯಲ್ ಹಾಕ್ಸೋ, ಆಯಲ್ ಹಾಕ್ಸಕ್ ಹೋಯ್ತಾ ಗಾಡಿಗೆ. I I Z garage ಬಂದಿವಿ. ಇಲ್ಲಿ ನೋಡಿ ಹಜಾರು. ಇಲ್ಲ ಏನಾದ್ರು ಮೆಕ್ಯಾನಿಕ್ ಕೆಲಸ ಇತ್ತು ಅಂದ್ರೆ ಬೈಕ್ ಇಲ್ಲಿಗೆ ಬರೋದು ನಾವು. ನಮ್ಮ ಹಜಾರ್ ಇರ್ತಾನೆ, ಇಲ್ಲಾಂದ್ರೆ ನಮ್ಮ ಇರ್ಫಾನ್ ಇರ್ತಾನೆ. ನಮ್ಮ ಸೆಟ್ರು ನೋಡಿ ಆಯಿಲ್ ಎಲ್ಲ ತೆಗ್ಸಿದ್ದಾನೆ ಮದನ, ಬಾಂಡ್ಲಿ ಮಡ್ಗವ್ರೆ. ಈಗ ಆಯಲ್ ತಂದಾನೆ, ಯಾವ್ದು ತಂದಿದ್ದಾನೆ ನೋಡೋಣ ಬನ್ನಿ. ಆಯಲ್ ಬಂದು ಯಾವ್ದು ಇದು ಹೊಸ ತಗೊಂಬಂದವನೆ, ಶೆಲ್ ಆಕ್ಟಿವ್ ಶೆಲ್ ತಂದವನೆ. ಶೆಲ್ ಅಡ್ವಾನ್ಸ್ ಇದು one litre. M R P ಪ್ರೈಸೇ ಬೇರೆ ಇರುತ್ತೆ, ಆದರೆ ಅವರು ಕೊಡೋ ಪ್ರೈಸೇ ಬೇರೆ ಇರುತ್ತೆ. ಎಲ್ಲ ನಿಂತವ್ರು ನೋಡಿ ಇಲ್ಲಿ ವಾಷಿಂಗ್ ಮಾಡ್ತಾವನೆ ಹಜಾರು. ಗುರು ಸಂತ ಬಂದು ಬಂದ ತಕ್ಷಣ ಒಂದಷ್ಟು ಪುರಿ ಗೋರ್ಕೊಂಡು ತಿನ್ಕೊಂಡು ಹೋಯ್ತಾ ಇದೀವಿ. ಈಗ ಮೊದಲನೇದಾಗಿ ಈರುಳ್ಳಿ ತಗೋಬೇಕು. ಎರಡು ಕೆ ಜಿ ಈರುಳ್ಳಿ ಮತ್ತು ತರಕಾರಿ ಐಟಮ್ಗಳು ತಗೋಬೇಕು. ಎರಡು ಕೆ ಜಿ. ಎಷ್ಟು ಕೆ ಜಿ ಗುರು? ಎರಡು ಕೆ ಜಿ ಗುರು. ಈರುಳ್ಳಿ ತಗೊಂಡಾಯ್ತು. ನಾ ಎರಡು ಕೆ ಜಿ ತಗೊಂಡು, ಮದನ ಒಂದು ಕೆ ಜಿ ತಗೊಂಡ. ನಮ್ಮದು ಅಂದರೆ ಮನೆ ಕೆಲಸ ಮಾಡ್ತಾವ್ರೆ ಸ್ವಲ್ಪ, ಅದಕ್ಕೋಸ್ಕರ ತರಕಾರಿ ಬೇಗ ತಿರೋಯ್ತು ಅಂದ್ಬಿಟ್ಟು ಎರಡು ಕೆ ಜಿ ತಗೊಂಡಿರೋದು. ಈಗ ಕ್ಯಾರೆಟು ಬೀನಿಸ್ ತಗೋಬೇಕು. ತರಕಾರಿ ಎಲ್ಲ ಮಳಿಗೆ ಇದು ಇದ್ರೊಳಗೆ ಮಾರ್ತಾವ್ರೆ ಶೆಡ್ ಒಳಗೆ ಎಲ್ಲ ಪೂರ್ತಿ ತರಕಾರಿ ಮಂಡೀಲಿ ಎಲ್ಲ ಥರ ತರಕಾರಿನೂ ಸಿಗುತ್ತೆ. ಈ ಕಡೆ ಮತ್ತು ಈ ಕಡೆ ಎರಡು ಗೋಡನ್ ಮಾಡ್ಬಿಟ್ಟವ್ರೆ. ಈಗ ತರಕಾರಿ ತಗೊಂಡು ಆಮೇಲೆ ಸಿಗ್ತೀನಿ. ನಮ್ಮ ಮದನ ತರಕಾರಿ ಹಾಕ್ತಾವನೆ ಇಲ್ಲಿ. ಅವನದು ಕ್ಯಾರೆಟು ಬೀನಿಸು ಬೇರೆ ಏನಡ ಹಾಗಲ್ಕಾಯಿ ಎಲ್ಲನೂ ತಗೋದವನೆ ಮದನ. ಅವನು ಈ ಕಡೆ ತಗೊಂಡ, ನಾನು ಆ ಕಡೆ ತಗೊಂಡೆ. ಒಳಗಡೆ ಹೋಗಿ ತರಕಾರಿ ಅಂಗಡಿಯವರು ಎಲ್ಲ ತರಕಾರಿನೂ ಇಟ್ಕೊಂಡಿರ್ತಾರೆ. ಸ್ವಲ್ಪ ರೈಟ್ ಕಮ್ಮಿ ಆಗೈತೆ ತರಕಾರಿ, ನೋಡ ಮುಂದಕ್ಕೆ ಜಂಪ್ ಆದರೂ ಆಗ್ಬೋದು. ಟೊಮೊಟೊ ಅಂತ ಕೇಳೋರೇ ಇಲ್ಲ, ಹಂಗಾಗೋಯ್ತು. ಮತ್ತೆ ಕೊನೇಲಿ ಪುರಿ ತಗೊಳಕ್ ಬಂದೀವಿ. ಹೋದವರನ್ನು ನೋಡಿದ್ರಿ, ನಮ್ಮ ಪುರಿ ಮಲ್ಲಪ್ಪನವರ ಮಗ ಪ್ರಕಾಶ್ ಅವರು. ಈ ಸದಿನೂ ಪುರಿ ತಗೊಳಕ್ ಬಂದೀವಿ ಹೆಗ್ಗೋಡೆಪುರ.
ಈಗ ಪುರಿ ಚೆನ್ನಾಗಿದೆ.
ಹಾ, ಪುರಿ ಎಲ್ಲ ಸದ್ಗೂ ಚೆನ್ನಾಗಿರುತ್ತಾ?
ಪುರಿ ನಮ್ಮಲ್ಲಿ ಸೂಪರ್ ಆಗಿರುತ್ತೆ ಪುರಿ. ಹತ್ತು ರೂಪಾಯಿ ಒಂದು ಲೀಟರ್.
ಇದು ಮಿಷಿನ್ ಪುರಿ ಇಲ್ಲ ಹೊಲ ಪುರಿ?
ಕೈ ಕೈ ಬಟ್ಟಿ ಪುರಿ ನಮ್ ತಾವು ಯಾವಾಗಲೂ ತುಂಬಾ ಚೆನ್ನಾಗಿರುತ್ತೆ ನಮ್ ತಾವು ಪುರಿ, ಸೂಪರ್ ಆಗಿರುತ್ತೆ.
ಕೈ ಕೈ ಬಟ್ಟೆ ಪುರಿ.
ದಯವಿಟ್ಟು ಎಲ್ಲ ಎಲ್ಲರೂ
ತಿಂದವ್ರು ತಿಂದವ್ರು ಹೇಳ್ಬೇಕು ಅದ. ನಾವು ತಿಂತಾವೆ, ನಾವ್ ಹೇಳ್ತೀವಿ ಅದನ್ನ ಚೆನ್ನಾಗಿದ್ದ ಚಂದಿಲ್ವ ಅಂತ. ಚೆನ್ನಾಗಿರುತ್ತ, ಅದಕ್ಕೆ ಬರ್ತಿರೋದು ನಾವ್ ಇಲ್ಗ. ಹಾ,
ಪುರಿ ನಮ್ ತಾವು ಯಾವಾಗಲೂ ಕೈ ಕೈ ಬುಟ್ಟಿ ಪುರಿನೇ.
ಆಯ್ತಾ? ಹ್ಮ್ ನೆಕ್ಸ್ಟು ಪುರಿ ಹೆಂಗ್ ಮಾಡಿರೋ ಅದ್ರ ಪೂರ್ತಿ ವಿಡಿಯೋನ ನಮ್ಮ ಪುರಿ ಮಲ್ಲಪ್ಪನವ್ರ ಮಗ ಪುರಿ ಪ್ರಕಾಶ್ ಅವರ ಫ್ಯಾಕ್ಟ್ರಿ ಹತ್ರ ಹೋಗಿ ತೋರಿಸ್ತೀನಿ ಒಂದ್ ಟೈಮ್ ಯಾವ ತರ ಫ್ರೀ ಆದಾಗ. ತರ್ಸದ ತರ್ಸದ ಮಾಡದ?
ಇಲ್ಲ, ನಮ್ಮ ಎಳಂದಲ್ಲಿ ಬಟ್ಟಿದೆ, ನರ್ಸಿ ಸೋಸ್ಲಿ ಬಟ್ಟಿದೆ ಪುರಿ ಬಟ್ಟಿ.
ಹಾ, ಎಳಂದೂರ್ಗ್ ಹೋಗಿ ತೋರ್ಸ ಒಂದ್ಸತಿ ಪುರಿ ಮಾಡೋಣ ಗುರು. ನೆಕ್ಸ್ಟ್ ಹೋಗಿ ನೆಕ್ಸ್ಟ್ ಒಂದು ವಾರ ಫ್ರೀ ಮಾಡ್ಕೊಂಡು ಪುರಿ ಹೆಂಗ್ ಮಾಡಿರೋ ಬಟ್ಟೆ ಪುರಿ ಅದು ತೋರಿಸ್ತೀನಿ. ಹಾ, ಈಗ ಸದ್ಯಕ್ಕೆ ನಮ್ದು ಸಾಮಾನೆಲ್ಲ ಮುಗಿದು, ಸಾಮಾನು ತಗೊಂಡು ತರಕಾರಿ ಸಂತೆ ಸಾಮಾನೆಲ್ಲ ತಗೊಂಡು ಮುಗೀತು.
ನೋಡಿ ನೋಡಿ.
ನಾನು ಮತ್ತೆ ಮದನ್ ಇಬ್ರು ತಗೊಂಡು ನಮ್ಮ ನಾಟಕ ಕೈ ಬುಸ್ಕೊಂಡು ಅಲ್ಲಿ ನೋಡಿ ಪುರಿ ತಿನ್ಕೊಂಡು ಬರ್ತಾವನ ಮನೆ ಕಡೆ. ಈಗ ಹೊರಡ್ನು ನಾವು.
ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಮ್ಮ ಅಡುಗೆ ಮನೆಯದು ಮತ್ತು ಒಂದು ರೂಮ್ದು ಕನ್ಸ್ಟ್ರಕ್ಷನ್ ನಡೀತಾಯಿತ್ತು ನೋಡಿ. ಇದು ತುಂಬ ಹಳೆ ಗೋಡೆಗಳು, ಮಣ್ಣಿನ ಗೋಡೆ, ಅದನ್ನ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀವಿ ಹೊಸ್ದಾಗಿ. ಆದರೆ ಈ ಕಡೆ ಎಲ್ಲ ಆಲ್ರೆಡಿ ಫಿನಿಶಿಂಗ್ ಬಂದೈತೆ ನಮ್ಮದು. ಸ್ವಲ್ಪ ಕಿಚನ್ ಎಲ್ಲ ಎಕ್ಸ್ಟೆಂಡ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇರೋದು.
ಸಂಜೆ ಆಗ್ಬಿಡ್ತು. ನಮ್ಮ ಮೇಘನ್ ನೋಡಿ ಹಿಂದ್ಗಡೆ ನಾಳೆ ತಿಂಡಿಗೆ ಅಂತ ಇವಾಗಲೇ ಗೊಜ್ಜು ಅದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದಾಳೆ. ಹಾಗೆ ನಾನು ನನ್ನ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.